ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಬಸವೇಶ್ವರ ಬ್ಲಾಕ್ ಬೋರೆಯಲ್ಲಿ ವಾಟರ್ ಮ್ಯಾನ್ ಸೋಮು ಅವರು ಸರಿಯಾದ ರೀತಿಯಲ್ಲಿ ನೀರು ಬಿಡುತ್ತಿಲ್ಲ. ವಾಟರ್ ಮ್ಯಾನ್ ಅವರಿಗೆ ಗ್ರಾಮಸ್ಥರು ಪ್ರಶ್ನೆ ಮಾಡಿದರೆ ಉಡಾಫೆ ಮಾತುಗಳನ್ನು ನೀಡುತ್ತಾರೆ. ಆದರೆ ಅಧಿಕಾರಿಗಳ ಗಮನಕ್ಕೂ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮದ ಮುಖಂಡರಾದ ಚನ್ನಕೇಶ ಅವರು ಬೇಸರ ವ್ಯಕ್ತಪಡಿಸಿದರು.
ಹದಿನೆಂಟು ಲಕ್ಷ ನೀರು ಅಂತ ಟೌನಲ್ಲಿ ಮೂರು ದಿನಕ್ಕೊಂದ್ಸಲ ಬಿಡ್ತೀವಿ.
ನೀರು ಬಿಡ್ತಾ ಇಲ್ಲ.
ಇಲ್ಲಿ ಸಣ್ಣ ಟ್ಯಾಂಕು ಅಂತ ಕಾರಣ ಹೇಳಿ ನಾವು ತಿಂಗಳಲ್ಲಿ ನಾಲ್ಕು ದಿನ ನೀರು ಬಿಡ್ತಾನೆ, ಅದು ಅರ್ಧ ಗಂಟೆ ನೀರು. ಈಗ ಫೋಟೋ ಏನು ತೆಗ್ದೈತೆ ಅದೇ ನಿಜವಾದ ನೀರು ಬಿಡ್ತಾ ಇರೋದು. ಕೇಳಿದ್ರೆ ಯಾಕಪ್ಪ ಹಿಂಗೆ ಬಿಡ್ತೀಯ ಅಂದ್ರೆ ನನಗೂ ನಿಮಗೂ ಸಂಬಂಧ ಇಲ್ಲ, ಪಂಚಾಯತಿ ಕೇಳ್ರಿ ಅಂತಾನೆ. ಮಿತ್ಮೀರಿ ಈಗ ಸೋಮು ಹಿಂಗೆ ಕರೆಕ್ಟಾಗಿ ನೀರು ಬಿಡು ಅಂದ್ರೆ, ಏಯ್ ನಮ್ಮ ಜಾತಿ ನಿಂದನೆ ಮಾಡಿದ್ರು ಹಂಗೆ ಹಿಂಗೆ ಅಂತ ಕೇಸ್ ಹಾಕ್ತೀನಿ, ನನ್ನ ಹತ್ರ ಏನು ಅಳ್ಳಾಡ್ಸಕ್ಕಾಗಿಲ್ಲ ನೀವು ಅಂತ ಎದುರಿಸ್ತಾನೆ. ಇದಕ್ಕೆ ಸಂಬಂಧಪಟ್ಟ ಸಿ ಇ ಒ ಮತ್ತು B D office E O ಮತ್ತು ಸಾಲಿಗ್ರಾಮದ ತಾಲೂಕು ಇ ಒ ಬಂದು ಈ ಸಮಸ್ಯೆಗೆ ಕೂಡಲೇ ಸ್ಪಂದಿಸಿ ಅವನ್ನ ಬೇರೆ ಕಡೆ ಶಿಫ್ಟಾರ ಮಾಡಲಿ, ಇಲ್ಲ ತೆಗೆದಾಕ್ಲಿ.
ಹ್ಞೂ, ಅದೇ. ಏನಾರ ಮಾಡಿ ನಮಗೆ ನೀರು ನೀರು ಬಿಡಬೇಕು.
ನಮಗೆ ಮೂರು ದಿನಕ್ಕೆ ಊರೊಳಗಡೆ ಹೆಂಗೆ ನೀರು ಬಿಡ್ತಾರೆ ಹಂಗೆ ನಮ್ಗೆ ನೀರು ಬಿಟ್ಕೊಡ್ಲಿ ಅಂತ ಮನವಿ ಮಾಡ್ತಾ ಇದ್ವಿ.
ಹ್ಞೂ, ಅಷ್ಟೇ ನಾವು ಕೇಳ್ಕೊತಾ ಇರೋದು ಅಷ್ಟು.
ಇ- ಇದು ಎಷ್ಟು ದಿವಸದಿಂದ ಇದು ಆಗ್ತಾ ಇರೋದು ಇದು?
ಇದು ಎರಡು ತಿಂಗಳಿಂದ ಸಮಸ್ಯೆ ಆಗೈತೆ.
ಎರಡು ತಿಂಗಳಾಯ್ತು. ಎರಡು ತಿಂಗಳಿಂದ.
ಎಲ್ರಿಗೂ ತಿಳಿಸಿದೀವಿ, ಚೇರ್ಮನ್ರು ಬಂದು ನೋಡವ್ರೆ, ಸೆಕ್ರೆಟ್ರಿ ಮನ್ ಮೊನ್ನೆ ಈಗ ನಾಲ್ಕು ದಿನದಲ್ಲಿ ಬಂದು ಅವರು ಸ್ಪಾಟ್ ಮಾಜೂರ್ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ
ಕೆಲವರೆಲ್ಲ ಇದು ಮೋಟ್ರುಗಳು ಹಾಕೋತಾರೆ, ಅದನ್ನ ನಾವು ತೆಗಿಯೋಕ್ಕಾಗೋದಿಲ್ಲ.
ಹ್ಞೂ
ಪಂಚಾಯತಿ ಸಿಬ್ಬಂದಿಗೆ ಅಧಿಕಾರ ಉಂಟು, ಅವ್ನು ತೆಗಿಬೋದು ಬಿಡ್ಬೋದು.
ಹ್ಞೂ
ಅವ್ರ ಹತ್ರ ಏನು ಸಮಥಿಂಗ್ ಮಾತಾಡೋನೋ ಅದು ಗೊತ್ತಿಲ್ಲ. ಕೆಳಗಡೆ ವಾಲ್ ಮಡಗಿದಾನೆ, ವೈನ್ ಸ್ಟೋರ್ಗೆ ದಿನಕ್ಕೆ ಇಪ್ಪತ್ತು ಡ್ರಮ್ ನೀರು ಬೀಳ್ತವೆ, ನಮಗಂತೂ ನೀರು ಬೀಳೋದಿಲ್ಲ, ಒಂದ್ ಡ್ರಮ್ಮು ನೀರು ಬೀಳ್ತಾ ಇಲ್ಲ. ಯಾರ ಹತ್ರ ಹೇಳ್ಕೊಳ್ಳಿ ಸಮಸ್ಯೆ, ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು ಸಿ ಇ ಅವರು ಅಂತ ಮನವಿ ಮಾಡ್ಕೋತೀವಿ.
ನಾವು ಹೆಂಗಾದ್ರೂ ಕಟ್ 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 ನೀರು. ಹ್ಞೂ, ನಮಗೆ ಬೇಕು.
ಈ ಮುಂದಿನ ದಿನಗಳಲ್ಲಿ ಕ್ರಮ ತಗೊಳ್ಳಿಲ್ಲ ನೀವೇನು ಮಾಡ್ತೀರಾ?
ನಾವೇನ್ ಮಾಡ್ತೀವಿ ಅಂದ್ರೆ ಪೈಪ್ನ ಹೊಡೆದಾಕ್ತಿವಿ ಅಷ್ಟೇ.
ಅದೇ ಇನ್ನೇ
ಹೇಳಾಯ್ತು, ತೋರಾಯ್ತು, ಸ್ಪಾಟಿಗೆ ಬಂದಾಯ್ತು. ಅದಕ್ಕೆ ಸ್ಪಂದಿಸ್ಲಿಲ್ಲ ಅಂದ್ರೆ ಪೈಪ್ ಹೊಡೆದ್ಬಿಟ್ಟು ಬಿಟ್ಬಿಡ್ತೀವಿ, ಹೋಲಿ ಬಿಡಿ ಕೋಲಾಲಿ.
ಬಿಡ್ತೀವಿ, ಹೋಗ್ಲಿ ಬಿಡು. ಮತ್ತೆ ಎಲ್ಲರೂ ಹೋಗ್ಲಿ.
ಏನು ಹೆಸರು?
ಚನ್ಕೇಶ್ವ ಅಂತ, ಬಸವೇಶ್ವರ ಬಡಾವಣೆ,
ರತ್ನಮ್ಮ ಮಂಜ ಎಂತ ಭಾರತಿ ರತ್ನಮ್ಮ.
ಭಾರತಿ ರತ್ನಮ್ಮ ಹಿಂಗೆ.